ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಶುಕ್ರವಾರ ಬೆಳಿಗ್ಗೆನೆ ಬೆಡ್ಶೀಟು, ದಿಂಬಿನ ಕವರು ಎಲ್ಲನೂ ಬದಲಾಯಿಸ್ತಾ ಇದ್ದೀನಿ. ಬದಲಾಯಿಸಿ ಇವತ್ತು ಮನೆ ಕೆಲಸಗಳು ತುಂಬಾ ಇದೆ. ಸುಮಾರು ಒಂಬತ್ತು ಗಂಟೆ ಒಳಗಡೆ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು. ಮನೆ ಕ್ಲೀನ್ ಮಾಡ್ತಾ ಮಾಡ್ತಾ ಸ್ವಲ್ಪ ಶೋಕೇಸದ ಮೇಲುಗಡೆ ಸ್ವಲ್ಪ ಲೈಟಾಗಿ ಧೂಳು ಕೂತಿದ್ದಂಗೆ ಕಾಣಿಸ್ತಾ ಹಾಗೆ ಒರೆಸ್ಕೊಂಬಿಡೋಣ ಅಂತ. ಯಾವಾಗಲೂ ಅಷ್ಟೇ, ಸಾಮಾನ್ಯ ಮತ್ತೊಂದು ನಾವು ಮೊದಲು ಒಂದು ಮನೇಲಿದ್ವಿ, ಅಲ್ಲಿ ಇಷ್ಟೊಂದು ಧೂಳೆಲ್ಲ ಬರ್ತಿರಲಿಲ್ಲ. ಕಾರಣ ಏನಂದರೆ ಸ್ವಲ್ಪ ಒಳಗಡೆ ಇತ್ತು ಮನೆ. ಇದು ಫುಲ್ ಮೇಯ್ನ್ ರೋಡ್ ಆದ್ದರಿಂದ ಎಷ್ಟು ಕ್ಲೀನ್ ಮಾಡಿದ್ರೂ ಸಾಲೋದೇ ಇಲ್ಲ ಅಂತಲೇ ಹೇಳ್ಬೋದು. ಇವತ್ತು ಫುಲ್ಲು ಕೈಯಿಂದಲೇ ಮನೆ ಒರೆಸ್ಬೇಕು ಅಂದ್ಕೊಂಡು ಇಡೀ ಮನೆ ಒರೆಸ್ಬಿಡೋಣ ಅಂದ್ಬಿಟ್ಟು ಫುಲ್ಲು ಕಿಟಕಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅಂದರೆ ಪ್ರತಿದಿನ ಒರೆಸ್ಕೊಳ್ತಾ ಇರ್ತೀನಿ, ಒಂದು ದಿನವೂ ಕಿಟಕಿ ಒರೆಸೋದೆಲ್ಲ ನಾನು ನಿಲ್ಲಿಸೋದೇ ಇಲ್ಲ. ಒಂದು ದಿನ ನಾನೇನಾದರೂ ಮಿಸ್ ಮಾಡ್ತು ಅಂದರೆ ಫುಲ್ಲು ಅಕ್ಷರ ಬರೀಬೋದು ಧೂಳಿನ ಮೇಲೆ, ಆ ಥರ ಧೂಳು ಕೂತ್ಕೊಳ್ಳುತ್ತೆ. ಲೈಟಾಗಿ ಒಂದು ರೀತಿ ಪೌಡರ್ ರೀತಿ ಕೂತ್ಕೊಂಡಿರುತ್ತೆ. ಹಾಗಾಗಿ ಫುಲ್ಲು ಕಿಟಕಿ ಮತ್ತು ಏನು ಟಿ ವಿ ಟೇಬಲ್ ಏನಿದೆ ಅದು ಎಲ್ಲನೂ ಒರೆಸ್ಕೊಳ್ತಾ ಇರ್ತೀನಿ. ಅದು ಅಲ್ಲದೆ ಕೈಯಿಂದ ಒರೆಸೋದಕ್ಕೆ ಮನೆ ಒರೆಸ್ಲಿಕ್ಕೆ ಶುರು ಮಾಡ್ತು ಅಂತಂದರೆ ಏನು ಕೇಳಬೇಕಾ, ಇದ್ದದ್ದು ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ. ಸಾಮಾನ್ಯಕ್ಕೆ ಮಾಪಲ್ಲಿ ಎಷ್ಟೇ ಒರೆಸೋದು ನನಗೆ ಇಷ್ಟನೇ ಆಗೋದಿಲ್ಲ. ಸ್ವಲ್ಪ ಟೈಮು ಸಾಲ್ಟೇಜ್ ಇರೋದ್ರಿಂದ ಮಾಪಲ್ಲಿ ಒರೆಸ್ಬೇಕು ಅಂತ ಒರೆಸೋದು, ಇಲ್ಲಾಂದರೆ ಕೈಯಿಂದನೇ ಒರೆಸ್ಕೊಂಬಂದ್ಬಿಡ್ತೀನಿ. ಈಗೆಲ್ಲನೂ ಫುಲ್ಲು ಟಿ ವಿ ಟೇಬಲು ಮತ್ತು ಹಾಲೊಂದು ಕಿಟಕಿಯನ್ನು ಒರೆಸ್ಕೊಳ್ತಾ ಇದ್ದೀನಿ. ಒಂದು ರೀಸನ್ ಏನಂದರೆ ಒರೆಸ್ಕೊಳ್ಳೋದ್ರಿಂದ ಧೂಳು ಕಡಿಮೆ ಆಗುತ್ತೆ, ಧೂಳು ಇರೋದಿಲ್ಲ ಮನೇಲಿ, ನೀಟಾಗಿರುತ್ತೆ. ಏನಾಗುತ್ತೆ ಗೊತ್ತಾ, ಉಸಿರಾಟ ಆಡ್ಬೇಕಾದ್ರೆ ನನಗೆ ಧೂಳಿದ್ರೆ ಅಂತೂ ಸಿಕ್ಕಾಪಟ್ಟೆ ಸೀನ್ ಆಗೋದು, ಆ ಥರ ಆಗಿಬಿಡುತ್ತೆ. ಸಿಕ್ಕಾ ಆ ಥರ ನನಗೆ ಹಿಂಸೆ ಹಿಂಸೆ ಆಗ್ತಾ ಇರುತ್ತೆ ಉಸಿರಾಡಲಿಕ್ಕೂ. ಹಾಗಾಗಿ ಯಾವಾಗಲೂ ಒರೆಸ್ಕೊಳ್ತಾ ಇರ್ತೀನಿ. ಇನ್ನೊಂದು ಏನಂತಂದರೆ, ಯಾವುದೇ ಏನೇ ಆದ್ರೂ ಅಕಸ್ಮಾತು ಈ ಕುಟ್ಟೆ ಹಾಕ್ಕೊಂಡಿತ್ತು, ಕಡ್ಜ ಗೂಡು ಕಟ್ಕೊಂಡಿತ್ತು, ಈ ಥರ ಎಲ್ಲ ಇದ್ದರೆ ಅವಲ್ ಅಲ್ಲಲ್ಲೇ ಒರೆಸ್ಕೊಳ್ಳೋದ್ರಿಂದ ಅದನ್ನು ರಿಮೂವ್ ಮಾಡ್ಬೋದು. ಯಾವುದೇ ರೀತಿಯಾದೂ ಮರಗಳೇನಾರು ತಿನ್ನೋವಂಥ ಹುಳ ಸೇರ್ಕೊಂಡಿದ್ರು ಅಲ್ಲಿದಲ್ಲೇ ಏನಾರು ಪ್ಯಾಚಪ್ ಮಾಡಿ ಅದನ್ನು ಕ್ಲಿಯರ್ ಮಾಡಿಕೊಂಡು ಮಾಡ್ಕೋಬೋದು ಅನ್ನೋ ರೀಸನ್ಗೆ ಮನೇನ ಕ್ಲೀನಾಗಿ ಅವಾಗ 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 ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಬನ್ನಿ ಇವತ್ತಿನ ವಿಷಯದಲ್ಲಿ ಮಾತಾಡೋಣ, ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಬೇಕು. ನಾನು ಮನಿ ಸೇವಿಂಗ್ ಬಗ್ಗೆ ನೀವು ಯಾವ ರೀತಿ ನಿಮ್ಮ ಮನಿ ಸೇವಿಂಗ್ ಮಾಡ್ತೀರಾ ಅಂತ ನೀವು ಕೇಳಿದ್ರಿ. ಹೌದು, ಅದ್ರ ಬಗ್ಗೆ ಖಂಡಿತ ಇವತ್ತು ನಾನು ಮಾತಾಡ್ತೀನಿ. ಮೊದಲನೇದಾಗಿ ಫಸ್ಟು ನಾನು ಆರ್ ಡಿ ಕಟ್ತಾಯಿದ್ದೆ. ಫಸ್ಟು ಫೈವ್ ಹಂಡ್ರೆಡಿಂದ ಶುರು ಮಾಡಿದ್ದು ನಾನು ಆರ್ ಡಿನ. ಆಮೇಲೆ ದಿನೇ ದಿನ ನಾನು ಹೆಚ್ಚಿಸ್ಕೊಳ್ತಾ ಬಂದೆ. ಫೈವ್ ಹಂಡ್ರೆಡ್ ಶುರು ಮಾಡಬೇಕಾದ್ರೆ ನಾನು ಯಾವುದೇ ರೀತಿ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ಹಂಗಾಗಿ ಐನೂರು ರೂಪಾಯಿ ತಿಂಗಳಿಗೆ ಕಟ್ಕೊಳ್ತಾ ಬಂದೆ. ಅದನ್ನು ನಮ್ಮ ಮನೆ ಓನರೇ ನಮಗೆ ಕಟ್ಟಿಸಿದ್ದು. ಕಟ್ಟು ಇವತ್ತೇನೋ ಓಕೆ, ಮಕ್ಕಳು ಚಿಕ್ಕ ಚಿಕ್ಕದಾಗಿದೆ, ಮುಂದೆ ಹೋಗ್ತಾ ಹೋಗ್ತಾ ನಿನಗೇ ಕಷ್ಟ ಆಗೋದು, ಮಕ್ಕಳು ಏನಾರು ಎಜುಕೇಷನ್ಗೆಲ್ಲ ಬೇಕಾಗುತ್ತೆ ಅಂತ ಅವ್ರು ಕಟ್ಟಿಸಿದ್ರು. ಅಲ್ಲಿಂದ ನನ್ನ ನನ್ನ ಒಂದು ಆರ್ ಡಿ ಶುರುವಾಯಿತು. ಆರ್ ಡಿ ಎಲ್ಲ ಕಟ್ಟೋದಕ್ಕೆ ಶುರು ಮಾಡಿದ್ಮೇಲೆ ಆ ದುಡ್ಡು ನಾನು ತೊಗೊಂಡು ಒಂದು ಬ್ಯಾಂಕಲ್ಲೂ ಇಡ್ತಿರ್ಲಿಲ್ಲ. ಯಾವುದೇ ಒಂದು ಫಂಡ್ ಇರುತ್ತೆ ನೋಡಿ, ಗೌರ್ನಮೆಂಟ್ ಫಂಡ್ಗಳು, ಅಲ್ಲಿಗೂ ಸಹ ನಾನು ಹಾಕ್ತಾಯಿರಲಿಲ್ಲ. ಬೇರೆ ಒಳಗಡೆ ಇಟ್ಬಿಡ್ತಾಯಿದ್ದೆ. ಅದು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಅದು ಅಲ್ಲೇ ಇರ್ತಾಯಿತ್ತು. ಮೂರು ವರ್ಷ ನಾಲ್ಕು ವರ್ಷ ತನಕ ಅಲ್ಲೇ ಇತ್ತು. ಒಂದಿನ ಏನಾಯಿತು ಅಂತಂದರೆ, ಹೀಗೆ ನಮ್ಮ ಮನೆಯವರು ಏನೋ ವಿಚಾರವಾಗಿ ಸ್ವಲ್ಪ ಅಮೌಂಟ್ ತಂದು ನನ್ನ ಕೈ ಕೊಟ್ಟರು. ಇದನ್ನು ನೀನು ಏನು ಮಾಡ್ತೀಯ, ಎಲ್ಲಿಡ್ತೀಯ ನೋಡು ಅಂತ ಕೇಳಿದರು. ನಾನು ಫಸ್ಟು ಪೋಸ್ಟ್ ಆಫೀಸಲ್ಲಿ ಇಡೋದು ಇಡೋಣ ಅಂತ ನಾನು ಹೋದೆ. ಪೋಸ್ಟ್ ಆಫೀಸಲ್ಲಿ ಇಡ್ತೀನಿ ಅಂತ ಹೋದಾಗ ಅಲ್ಲಿ ನನಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಕೊಟ್ಟರು ಅಂತಂದರೆ ಏಯ್ಟ್ ಪಾಯಿಂಟ್ ಟೂ ಏನೋ ನನಗೆ ಬಡ್ಡಿ ಬಂತು. ಬಟ್ ನನಗೆ ಅದು ಅಷ್ಟೊಂದು ನನಗೆ ಸರಿ ಅಂತ ಅನ್ನಿಸ್ಲಿಲ್ಲ ನನಗೆ. ಯಾಕೆ ಅಂತಂದರೆ ಇಷ್ಟೊಂದು ಕಡಿಮೆ ಅಮೌಂಟಾ, ಇದಕ್ಕೆ ಇದಕ್ಕಿಂತ ಜಾಸ್ತಿ ಅಂದರೆ ಟೆನ್ ಪರ್ಸೆಂಟ್ ಹಂಗೆ ನಾನು ತೊಗೋಬೇಕು, ಇಲ್ಲ ಅದಕ್ಕಿಂತ ಜಾಸ್ತಿ ತೊಗೋಬೇಕು ಅನ್ನೋ ಒಂದು ರೀಸನ್ಗೆ ನಾನೇನು ಮಾಡಿದೆ, ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದೆ. ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತೆ ನೀವೇ ಯೋಚನೆ ಮಾಡಿ. ಎಂಟು ಲಕ್ಷ ದುಡ್ಡನ್ನು ಐದು ತಿಂಗಳಿಂದ ನಾನು ಅಮೌಂಟನ್ನು ಹಾಕಿದೆ. ಇವಾಗ ಆ ಎಂಟು ಲಕ್ಷ ದುಡ್ಡಕ್ಕೆ ನಲವತ್ತು ಸಾವಿರ ಅಮೌಂಟ್ ಎಕ್ಸ್ಟ್ರಾ ಬಂದಿದೆ, ನಲವತ್ತ ನಾಲ್ಕು ಸಾವಿರದ ಐನೂರ ಇಪ್ಪತ್ತೊಂದು ರೂಪಾಯಿ ಬಂದಿದೆ. ನಾವು ಯಾವುದೇ ರೀತಿ ಬ್ಯಾಂಕಲ್ಲಿ ಇಟ್ಟರೂ ಇಷ್ಟೊಂದು ಅಮೌಂಟು ಸಿಗೋದಿಲ್ಲ. ನೀವು ಮ್ಯೂಚುವಲ್ ಫಂಡಲ್ಲಿ ನೀವು ಇಡಬೇಕು ಅಂತ ಅನ್ನೋದಾದರೆ ಎಸ್ ಬಿ ಐ ಬ್ಯಾಂಕಲ್ಲೇ ಹೋಗಿ, ನಿಮ್ಮದು ಅಕೌಂಟ್ ಯಾವುದೇ ಬ್ಯಾಂಕಲ್ಲಿದ್ದರೂ ಪರವಾಗಿಲ್ಲ, ಎಸ್ ಬಿ ಐ ಬ್ಯಾಂಕ್ನಲ್ಲಿ ಹೋಗಿ ಅವ್ರ ಹತ್ರ ನೀವು ಮಾತಾಡಿ ಏನು ಮಾಡಬೇಕು. ಡೈರೆಕ್ಟಾಗಿ ದಯವಿಟ್ಟು ಯಾರೂ ಮ್ಯೂಚುವಲ್ ಫಂಡಲ್ಲಿ ನೀವು ದುಡ್ಡನ್ನು ಇನ್ವೆಸ್ಟ್ ಮಾಡಬೇಡಿ ಅಂತಲೇ ಹೇಳ್ತೀನಿ. ಏನಾದರೂ ಆ ಥರ ನೀವು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ನಿಮ್ಮ ಅಮೌಂಟಿಗೆ ಗ್ಯಾರಂಟಿ ಇರೋದಿಲ್ಲ. ಎಸ್ ಬಿ ಐ ಬ್ಯಾಂಕ್ ಮುಖಾಂತರ ಹೋದರೆ ನಿಮ್ಮ ಅಮೌಂಟಿಗೆ ಗ್ಯಾರಂಟಿ ಕೊಡ್ತಾರೆ, ಯಾವುದೇ ರೀತಿ ಲಾಸ್ ಆಗೋದಿಲ್ಲ, ನಿಮ್ಮ ಅಮೌಂಟಿಗೆ ಏನೂ ಆಗೋದಿಲ್ಲ, ನಿಮ್ಮ ಅಮೌಂಟ್ ನಿಮ್ಮ ಕೈ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅರ್ಥ ಆಯ್ತಾ? ಹಾಗೆಯೇ ನೀವು ಐದು ವರ್ಷ ಮೇಲ್ಪಟ್ಟು ನಿಮ್ಮ ಅಮೌಂಟ್ ಇಡೋದೇ ಆದರೆ, ಈಗ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಇಡೋದಾದರೆ ಖಂಡಿತ ಒಂಟು ನಿಮಗೆ ಏನು ಅಮೌಂಟ್ ಇಟ್ಟಿರ್ತೀರೋ ಆ ಅಮೌಂಟ್ ನಿಮ್ಮ ಕೈ ಸಿಗುತ್ತೆ. ಅದಕ್ಕೆ ಅಷ್ಟೇ ದುಡ್ಡು, ಈಗ ನಾಲ್ಕು ಲಕ್ಷ ಇಟ್ಟು ನಾಲ್ಕು ಲಕ್ಷ ಅದಕ್ಕಿಂತ ಹೆಚ್ಚು ಸಿಗ್ಬೋದು, ಐದು ಲಕ್ಷ ಇಟ್ ಇಟ್ಟಿದ್ರೆ ಇನ್ನೊಂದು ಐದು ಲಕ್ಷ ಸೇರಿಸಿ ಅದಕ್ಕಿಂತ ಹೆಚ್ಚು ಸಿಗ್ಬೋದು. ಈ ಥರ ಅಮೌಂಟಿಗೆ ಅಮೌಂಟು ಸೇರಿಸೋದು ಅಂತಂದರೆ ಆ ಫಂಡ್ ಒಂದೇ ಮಾತ್ರ. ಯಾಕೆಂದರೆ ಇದು ನನ್ನ ಅನುಭವ ಆಗಿರೋದು. ಖಂಡಿತ ಅದರಲ್ಲಿ ಇಡಿ. ಯಾವುದೇ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದರೂ ಪರವಾಗಿಲ್ಲ, ಹೋಗಿ ಅವ್ರ ಹತ್ರ ಮಾತಾಡಿ, ನಾನು ಈ ಥರ ಮಾಡಬೇಕು ಅಂತ ಇದ್ದೀನಿ, ಮುಂದಕ್ಕೆ ಏನು ಮಾಡಬೇಕು ಅಂತೆಲ್ಲ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ. ಅದರ ಜೊತೆಗೆ ನೀವು ಏನು ಪೋಸ್ಟ್ ಆಫೀಸಲ್ಲಿ ಆರ್ ಡಿ ಮ ಥರ ಕಟ್ತಿರಲ್ಲ, ಅದೇ ಥರನೇ ತಿಂಗಳು ತಿಂಗಳು ನೀವು ದುಡ್ಡನ್ನು ನೀವು ಎಸ್ ಬಿಗೆ ಕಟ್ಬೋದು, ಎಸ್ ಬಿ ಐನಲ್ಲಿ ಕಟ್ಬೋದು. ಅದು ಸಹ ಮ್ಯೂಚುವಲ್ ಫಂಡಲ್ಲೇ ಇದೆ. ಖಂಡಿತ ಕಟ್ಟಿ, ನಿಮ್ಗೆ ಒಳ್ಳೆ ಬಡ್ಡಿ ಸಿಗುತ್ತೆ. ಪೋಸ್ಟ್ ಆಫೀಸ್ಗಿಂತನೂ ಜಾಸ್ತಿ ಬಡ್ಡಿ ಸಿಗುತ್ತೆ. ಒಂದು ಲೈಫ್ಗೆ ಒಂದು ಏನೋ ಒಂದು ದಾರಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರು ಯಾರಿಗೋ ಒಂದು ದುಡ್ಡಿನ ಆಸೆಗೋಸ್ಕರ, ಬಡ್ಡಿ ಆಸೆಗೋಸ್ಕರ ಇನ್ನೊಬ್ಬರ ಕೈಗಂತೂ ಕೊಡೋದಕ್ಕೆ ಹೋಗಲೇಬೇಡಿ. ಒಂದು ತಿಂಗಳು, ಎರಡು ತಿಂಗಳು ಕೊಡ್ತಾರೆ, ಮೂರು ತಿಂಗಳಿಗೆ ಮೂರು ನಾಮ ಹಾಕೋತಾರೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಪ್ರತಿಯೊಬ್ಬರೂ ಅಷ್ಟೇ ದುಡ್ಡಿನ ದುರಾಸೆಗೆ ಬಿದ್ದುಬಿಟ್ಟಿದ್ದಾರೆ ಇವತ್ತೊಂದು ದಿವಸದಲ್ಲಿ. ಯಾರು ಅಂತ ಅದರಲ್ಲೂ ವಯಸ್ಸಾದವ್ರನ್ನ ನೋಡ್ತಾ ಇರ್ತಾರೆ. ವಯಸ್ಸಾದವ್ರು ಏನಾದರೂ ಅವರು ಕೆಲಸದಲ್ಲಿದ್ದಾರೆ, ಅವ್ರಿಗೆ ರಿಟೈರ್ಡ್ ಆಯಿತು, ಅದು ಇನ್ಯಾವುದೋ ಜಮೀನಿಂದ ದುಡ್ಡು ಬಂತು, ಇನ್ಯಾರ್ದೋ ದುಡ್ಡು ಬಂತು ಅಂದರೆ ಅವ್ರನ್ನ ಯಾವ ರೀತಿ ಮೋಡಿ ಮಾಡಿ ಅವ್ರ ಸೇವೆ ಮಾಡೋ ಅವ್ರಿಗೆ ನಾಟಕ ಮಾಡಿ ದುಡ್ಡನ್ನ ಕಿತ್ತಾಕ್ಬಿಡ್ತಾರೆ. ದಯವಿಟ್ಟು ಯಾರೇ ಆದ್ರೂ ಆ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ, ಯಾರನ್ನೂ ನಂಬೇಡಿ. ಮಕ್ಕಳ ಮೇಲೆ ಪ್ರೀತಿ ಇರಲಿ, ಗೌರವವಿರಲಿ, ಆದರೆ ಕುರುಡು ನಂಬಿಕೆಯನ್ನು ಇಡೋದಕ್ಕೆ ಹೋಗಬೇಡಿ. ನಂಬಿಕೆ ಇಡಿ, ಕುರುಡು ನಂಬಿಕೆ ಬೇಡ. ನನ್ನ ಮಕ್ಕಳಿಗೆ ಅಲ್ವಾ, ನಾನು ಮಾಡಿದ ನನ್ನ ಮಕ್ಳಿಗಲ್ವ, ಇನ್ಯಾರು ತಿಂತಾರೆ, ತಿನ್ನಲಿ ಉಣ್ಲಿ ಬಿಡು ಅವನು ತಾನೆ ಅಂತ ನೀವು ಮಾಡೋಕ್ಕೆ ಮಾಡಿ ನಿಮ್ಮ ಕೈ ಏನಾದ್ರು ಬರೀ ಕೈ ಮಾಡಿಕೊಂಡ್ರೆ ಮಾತ್ರ ತುಂಬ ಕಷ್ಟ. ಫ್ರೆಂಡ್ಗಳಿಗೆಲ್ಲ ಕೊಟ್ಟು ಬರೀ ಕೈ ಮಾಡಿಕೊಂಡ್ರೆ ನೀವು ತುಂಬ ಜೀವನದಲ್ಲಿ ಕಷ್ಟಪಡಬೇಕಾಗುತ್ತೆ.
ಆ ಅದು ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದೊಂದು ರೂಪಾಯಿನೂ ಕೂಡಿಸಿ ಈ ಫಂಡಲ್ಲಿ ಇನ್ವೆಸ್ಟ್ ಮಾಡಿ. ಇದು ಗೌರ್ನಮೆಂಟ್ದು ನಾನು ಹೇಳ್ತಾ ಇರೋದು, ಇದು ಯಾವುದೇ ರೀತಿಯಾದ ಪ್ರೈವೇಟ್ ಫಂಡ್ ಅಂತೂ ಖಂಡಿತ ಇಲ್ಲ. ಯಾಕೆಂದರೆ ಇದರಿಂದ ನಿಮ್ಗೆ ಯಾವುದೇ ರೀತಿ ನಷ್ಟನೂ ನಿಮ್ಗೆ ಆಗೋದಿಲ್ಲ. ನೀವು ಹಾಕಿರೋ ದುಡ್ಡಿಗೆ ಖಂಡಿತ ನಿಮ್ಗೆ ಏನು ಟೆನ್, ನಾನು ಮಿನಿಮಮ್ಮು ನಾನು ಹೇಳ್ತೀನಿ ಎಂಟು ಲಕ್ಷ ಐದು ತಿಂಗಳು ಹಿಂದೆ ನಾನು ಹಾಕಿದ್ದು, ಯಾವುದೋ ಕಾರಣದಿಂದ ಅಮೌಂಟ್ ಬೇಕಾಗಿತ್ತು ಅಂತ ನಾನು ವಾಪಸ್ ತೊಗೊಂಡಾಗ ನಾನು ಆಗಲೇ ಹೇಳಿದೆ ಎಂಟು ನಲ ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಚಿಲ್ಲರೆ ಬಂದಿದೆ ನನಗೆ ಅಂತ. ಆ ರೀತಿ ಬಂದಿತ್ತು ಜಸ್ಟ್ ಐದು ತಿಂಗಳಿಗೆ ಮಾತ್ರ, ಐದು ತಿಂಗಳ ಮೇಲೆ ಒಂದು ದಿನ ಆಗಿತ್ತು, ಆಯಿತಾ? ಅಷ್ಟು ಅದಕ್ಕೆ ಅಷ್ಟು ಬಂದಿದೆ. ದಯವಿಟ್ಟು ಎಲ್ಲರೂ ಸಹ ದುಡ್ಡನ್ನು ವೇಸ್ಟ್ ಮಾಡಬೇಡಿ, ಮನೇಲಿ ಇಡೋದಕ್ಕೆ ಹೋಗಬೇಡಿ. ಖಂಡಿತ ಯಾವುದ್ರಲ್ಲಾರು ಇನ್ವೆಸ್ಟ್ ಮಾಡಿ ನಿಮ್ಮ ಮಕ್ಕಳ ಎಜುಕೇಷನಿಗೆ, ನಿಮ್ಮ ನಿಮ್ಮ ಒಂದು ಪಕ್ಷ ಹೆಣ್ಮಗಳಿದ್ರೆ ಅವಳ ಮದುವೆಗೆ, ನಿಮ್ಮ ಕಷ್ಟಕ್ಕೆ, ನಿಮ್ಮ ಕೊನೆಗಾಲದಲ್ಲಿ, ನಿಮ್ಮ ಕಷ್ಟ ಕಾಲದಲ್ಲಿ, ನಿಮ್ಮ ಮುಪ್ಪಿನ ಕಾಲದಲ್ಲಿ ಬೇಕಾಗುತ್ತೆ. ಆ ದುಡ್ಡನ್ನು ಸೇವ್ ಮಾಡಿಟ್ಕೊಂಡು ನೀವು ದುಡ್ಡನ್ನು ಪ್ರತಿ ತಿಂಗಳು ದುಡ್ಡು ಬರೋ ಹಾಗೆ ಮಾಡ್ಕೋಬೋದು. ಸೇವಿಂಗ್ಸಲ್ಲಿ ಇಟ್ಕೊಂಡು ನೀವು ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟ್ ಅಂತ ಬರೋ ಹಾಗೆ ಮಾಡ್ಕೋಬೋದು. ನಿಮ್ಮ ಕಷ್ಟ ಸುಖಕ್ಕೆ ಅದೇ ಆಗೋದು. ಯಾವ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳು ಯಾರೂ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ, ಆಯಿತಾ? ನಾನು ಈ ರೀತಿ ನನ್ನ ದೇ ದುಡ್ಡನ್ನು ನಾನು ಸೇವ್ ಮಾಡಿಟ್ಟು ಪ್ರತಿಯೊಂದಕ್ಕೂ, ಜಮೀನಿಗಾಗಿರ್ಬೋದು, ಸೈಟ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ನಾನು ಈ ಥರ ಮಾಡ್ತೀನಿ. ಯಾವುದೇ ದೊಡ್ಡ ದೊಡ್ಡ ಅಮೌಂಟನ್ನು ನಾನು ತಕ್ಷಣ ತಂದು ತಕ್ಷ ತಂದು ಕೊಟ್ಟ ತಕ್ಷಣ, ಈಗ ಭತ್ತ ಮಾರ್ತಾರೆ, ತಂದು ಕೊಡ್ತಾರೆ, ಕಬ್ಬು ಮಾರಾಟ ಮಾಡ್ತಾರೆ, ತಂದು ಕೊಡ್ತಾರೆ, ಇನ್ಯಾವುದೋ ದುಡ್ಡು ಬಂದಿರುತ್ತೆ ನನಗೆ, ಅದನ್ನು ಕೊಡ್ತಾರೆ. ಕೊಟ್ಟಾಗ ನಾನು ಡೈರೆಕ್ಟನ್ನು ಒಡವೆ ಮಾಡಿಸ್ಬಿಡೋದು ಅಥವಾ ಇನ್ನು ಮತ್ತೊಂದು ಮಗದೊಂದು ನಾನು ಮಾಡೋಕ್ಕೋಗೋದಿಲ್ಲ. ತಕ್ಷಣ ತೊಗೊಂಡೋಗಿ ಅಮೌಂಟನ್ನೆಲ್ಲ ಸೇವ್ ಮಾಡ್ತೀನಿ. ಅದರಲ್ಲಿ ಬಂದಿರೋ ಬಡ್ಡಿ ದುಡ್ಡಲ್ಲೇ ನಾನು ಒಡವೆ ಮಾಡಿಸ್ಕೊಳ್ಳೋ ಪ್ರಯತ್ನ ಪಡ್ತೀನಿ. ಅದನ್ನು ಬಿಟ್ಟು ನನ್ನ ನಾನು ಅದನ್ನು ಕಷ್ಟಪಟ್ಟು ಕೂಡಿಸಿರೋ ದುಡ್ಡನ್ನು ಖಂಡಿತ ಒಡವೆ ಮಾಡ್ಕೊಳ್ಳೋದಕ್ಕೆ ಆಗಲಿ, ಬೇರೆದಕ್ಕೆ ಆಗಲಿ, ನನ್ನ ಖುಷಿ ಸಂತೋಷಕ್ಕೆ, ಹೊರಗಡೆ ಸುತ್ತಾಡೋದಕ್ಕೆ, ಆ ಥರದಕ್ಕೆಲ್ಲ ನಾನು ಉಪಯೋಗ ಮಾಡೋದೇ ಇಲ್ಲ ಅಂತಲೇ ಹೇಳ್ತೀನಿ. ನೋಡೋದಿಲ್ಲ, ಇವತ್ತು ಮನೆ ಕೆಲಸಗಳು ಸಿಕ್ಕಾಪಟ್ಟೆ ಕೆಲಸಗಳಿತ್ತು. ಕಾಫಿ ಆಯಿತು. ಕಾಫಿ ಕುಡಿದ ತಕ್ಷಣವೇ ನಾನು ಈಗ ರವೆ ರೊಟ್ಟಿಗೆ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ನೆನ್ನೆ ಎಲ್ಲ ಲಾಗ್ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಇರಲಿಲ್ಲ. ಕಾರಣ ಮಗ ಊರಿಂದ ಬಂದಿದ್ದ ಅಂತ ಹೇಳಿದೆ ಅಲ್ವಾ. ಸ್ವಲ್ಪ ಅವನೇ ಇವತ್ತು ಮನೆಯೆಲ್ಲ ಮನೆ ಕ್ಲೀನ್ ಮಾಡಬೇಕಲ್ಲ, ನೀಟಾಗಿ ಕಸ ಗುಡಿಸ್ಕೊಡೋದು ಎಲ್ಲನೂ ಅವನೇ ಸ್ವಲ್ಪ ಹೆಲ್ಪ್ ಮಾಡ್ದ ನನಗೆ. ಅವನು ಇದ್ದರೆ ನನಗೆ ಬಲಗೈ ಬಂಡ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕೆಲಸನೂ ನಾನು ಹೇಳೋಗೆ ಇಲ್ಲ. ಪಾತ್ರೆ ತ ತೊಳಿತಾ ಇದ್ದಂಗೆ ಅಮ್ಮ ಜೋಡಿಸಿಡ್ಲ, ಬಟ್ಟೆ ಒಗಿ ತೊಳಿತಾ ಇದ್ದಂಗೆ ಅಮ್ಮ ಜಾಲಿಸ್ಲಾ, ಬಟ್ಟೆ ಒಣಗಾಕ್ಲಾ, ತರಕಾರಿ ಕಟ್ ಮಾಡ್ಕೊಳ್ಳ, ಈರುಳ್ಳಿ ಕಟ್ ಮಾಡ್ಕೊಳ್ಳ, ಮತ್ತು ಏನಮ್ಮ ಕಷ್ಟ ಸುಖ ಎಲ್ಲ ಪ್ರತಿಯೊಂದೂ ಕುತ್ಕೊಂಡು ಅಜ್ಜ ಅಜ್ಜಿದಿರು ಕೇಳ್ತಾರಲ್ಲ, ಇದು ಮಾಡ್ದಲ್ಲ ಏನಾಯಿತು, ಅದನ್ನು ಮಾಡಿದ್ರೆ ಏನಾಯಿತು, ಇದನ್ನು ನೀನು ಈ ಥರ ಮಾಡ್ಬೋದಲ್ಲ, ನೀನು ಮಾಡೋದು ತಪ್ಪು, ನೀನು ಮಾಡೋದು ಸರಿ, ನೀನು ಈ ಥರ ಮಾಡಬಾರ್ದಾಗಿತ್ತು, ಈ ಥರ ಮಾಡಬೇಕಾಗಿತ್ತು, ಈ ಥರ ಚರ್ಚೆಗಳ ವಿಚಾರಗಳನ್ನ ಸಿಕ್ಕಾಪಟ್ಟೆ ನಾವು ಚರ್ಚೆ ಮಾಡೋದು ಜಾಸ್ತಿ. ದೊಡ್ಡ ಮಗ ಅಷ್ಟೆಲ್ಲ ನಾವು ಮಾಡೋದಿಲ್ಲ. ಆಮೇಲೆ ಮುಂಗೋಪಿ ಸಿಕ್ಕಾಪಟ್ಟೆ ನಮ್ಮ ದೊಡ್ಡ ಮಗ. ಚಿಕ್ಕವನೇ ನನ್ನ ಹತ್ರ ಅಷ್ಟೊಂದು ತುಂಬಾ ಚರ್ಚೆ ಮಾಡ್ತಾನೆ. ನಿಜವಾಗ್ಲೂ ಅವನನ್ನು ನಾನು ಚಿಕ್ಕವನಾಗಿದ್ದಾಗ ನಾನು ಹೇಗೆ ಬೆಳೆಸಿದ್ನೋ, ನಾನು ಏನು ಅಂದ್ಕೊಂಡು ನಾನು ಅವನನ್ನು ಒಂದು ಒಂದು ಶ ಒಂದು ಯು ಏನಪ್ಪ ಅವನು S S L C tenth ನೈ ನೈನ್ತು ಟೆಂತ್ ಬರೋಷ್ಟರಲ್ಲಿ ಈ ಬುದ್ಧಿ ಕಲಿಬೇಕು ಅಂತ ನಾನು ಏನು ಬಯಸಿದ್ನೋ ಆ ಬುದ್ಧಿನ ಅವನು ಕಲ್ತಿದ್ದಾನೆ. ನನಗೆ ತುಂಬಾ ಖುಷಿಯಾಯಿತು. ನನ್ನ ಅನಿಸಿಕೆ ಹುಸಿ ಆಗಲಿಲ್ಲ ಅಂತ ಹೇಳ್ತೀನಿ, ಆಯಿತಾ. ಇವಾಗ ರವೆ ರೊಟ್ಟಿಗೆ ಬಂದುಬಿಟ್ಟು ಚಟ್ನಿ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ತುಂಬಾ ಕೆಲಸ ಇತ್ತು. ಸ್ವಲ್ಪ ಇದಿತ್ತು ಹುರುಳಿಕಾಳು, ಅದನ್ನೆಲ್ಲನೂ ಸೋಸಿ ಅದನ್ನೆಲ್ಲನೂ ನೆನೆ ಹಾಕಿದಿ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಯಾಕೆಂದರೆ ಹಿಂದಿನ ದಿನವೇ ನಾನು ನೆನೆ ಹಾಕಿದ್ದೆ ಹುರುಳಿಕಾಳನ್ನು. ಅದೊಂದು ಕ್ಲಿಪ್ ಇತ್ತು, ಅದನ್ನು ತೆಗೆದು ಹಾಕಿದ್ದೀನಿ ಇದಕ್ಕೆ. ಹಿಂದಿನ ದಿನನೇ ನೆನೆ ಹಾಕ್ಬಿಟ್ಟು ಎಲ್ಲನೂ ಬೆಳಗ್ಗೆ ಎದ್ದು ನೀಟಾಗಿ ಸೋರು ಹಾಕಿದೆ. ಬೆಳಗ್ಗೆ ಎದ್ದು ನೀಟಾಗಿ ಸೋರು ಹಾಕಿದ ತಕ್ಷಣ ಇನ್ನು ರವೆ ರೊಟ್ಟಿ ಮಾಡಿ ಚಟ್ನಿ ಮಾಡಿ, ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರಿತ್ತು, ರೈಸನ್ನು ಮಾಡಿಕೊಂಡೆ ಅಷ್ಟೇ. ಅದರ ಜೊತೆಗೆ ಎಕ್ಸ್ಟ್ರಾ ಕೆಲಸಗಳಿತ್ತು ನನಗೆ. ಮನೆ ಕ್ಲೀನ್ ಮಾಡೋದು, ಮತ್ತು ಶೋಕೇಸ್ ಕ್ಲೀನ್ ಮಾಡೋದು, ಮ್ಯಾಟ್ಗಳೆಲ್ಲ ವಾಶ್ ಮಾಡೋದು, ಎಲ್ಲ ತುಂಬಾ ಕೆಲಸಗಳಿತ್ತು. ಇನ್ನು ಇದು ಯಾವುದಪ್ಪ ತವಾ, ಹೊಸ ತವಾ ಅನ್ಕೋಬೇಡಿ, ಮನೆಯಲ್ಲಿ ಆಲ್ರೆಡಿ ತೆಗೆದಿಟ್ಟಿದೆ ಅದಿತ್ತು. ಹಾಂ, ಹಳೆ ತವದಲ್ಲಿ ವಾಶ್ ಮಾಡಿರಲಿಲ್ಲ ಹಳೆ ತವನ, ಹಾಗಾಗಿ ಅದನ್ನು ತೊಳೆಯೋಕ್ಕೆ ಹಾಕಿದೆ. ಇನ್ನು ಅದನ್ನು ತೊಳೆದೆಲ್ಲ ಮಾಡೋ ತನಕ ಟೈಮ್ ಆಗುತ್ತೆ ಅಂದ್ಬಿಟ್ಟು ಇದು ಹೊಸ ತವದಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ತವಾ ಮಾತ್ರ, ನಾವು ಮಾಡೋ ವಿಧಾನದಲ್ಲಿರೋದು. ಪಳಗಿಸ್ಬೇಕಾ ತವನ ಅಂತ ಕೇಳಿದ್ರಿ, ಖಂಡಿತ ಇಲ್ಲ. ಈ ಅಲು ಅಲ್ಯೂಮಿನಿಯಂ ತವನ ತ ಬಳಸೋ ಹಾಗಿಲ್ಲ. ನೀಟಾಗಿ ಸ್ಕ್ರಬ್ಬರಲ್ಲಿ ಚೆನ್ನಾಗಿ ಉಜ್ಜಿಬಿಟ್ಟು ಅದರಲ್ಲಿ ಬಿಸಿ ನೀರು ಉಪ್ಪನ್ನು ಹಾಕಿ ಒಂದು ಐದು ನಿಮಿಷ ಕುದಿಸಿ, ಕುದಿಸಾದ್ಮೇಲೆ ಉಪಯೋಗ ಮಾಡಿ, ಏನೂ ಆಗೋದಿಲ್ಲ. ಚೆನ್ನಾಗಿ ಎಣ್ಣೆ ಸವರಿ, ಆಯಿತಾ. ಉಪಯೋಗ ಮಾಡೋಕ್ಕೂ ಮುಂಚೆ ಚೆನ್ನಾಗಿ ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆ ಸವರಿ, ಸವರ್ಬಿಟ್ಟು ಉಪಯೋಗ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಆಯಿತಾ. ಈಗ ಮಾಮೂಲಿ ಇದ್ರದ್ದು ಚ ಕಾಯಿ ಚಟ್ನಿ ಮಾಡಿದೆ, ಹುರ್ಗಡ್ಲೆದು ಕಾಯಿ ಚಟ್ನಿ ಮತ್ತು ಇದು ರವೆ ರೊಟ್ಟಿ ತುಂಬ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪ್ರಯತ್ನ ಪಡಿ. ಈಸಿಯಾಗಿ ಎಷ್ಟು ಒಂದು ಐದು ನಿಮಿಷ ನೆನೆಸಿದ್ರೆ ಸಾಕು. ನೆನೆಸ್ಬಿಟ್ಟು ಜಾಸ್ತಿ ನೀರು ಹಾಕ್ಬಾರ್ದು. ನಾವು ರವೆ ರುಬ್ಕೋಬೇಕಾದ್ರೆ ಜಾಸ್ತಿ ನೀರು ಹಾಕ್ಬಾರ್ದು. ಅದಕ್ಕೆ ರವೆ ಬಿಟ್ಟರೆ ಬೇರೆ ಏನೂ ಹಾಕೋಂಗಿಲ್ಲ. ಅಕ್ಕಿ ಗೋಧಿ ಆಗಿರ್ಬೋದು, ಸಾರಿ ಅಕ್ಕಿ ಆಗಿರ್ಬೋದು, ಏನೂ ಹಾಕೋಗಿಲ್ಲ. ಬರೀ ನೀರು ರವೆ ಹಾಕಿ ರುಬ್ಕೊಂಬಿಡಿ. ಗಟ್ಟಿಯಾಗಿ ರುಬ್ಕೊಂಡ್ರೆ ಚೆಂದ, ತೆಳುವಾಗಿ ರುಬ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತೀನಿ. ಈಗೆಲ್ಲ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊಂಬಿಡ್ತೀನಿ. ತೊಳ್ಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೇಕು. ಬಳೆ ಎಲ್ಲ ತೆಗೆದಿಟ್ಟಿದ್ದೀನಿ, ಬಳೆ ಎಲ್ಲ ಹಾಕೋಬೇಕು. ಮತ್ತೆ ಇನ್ನೊಂದು ಸಲ ಹಾಕೊಳ್ಳೋದು ಏನೋ ಅಂದ್ಬಿಟ್ಟು ಎಲ್ಲ ತೆಗೆದಿಟ್ಟಿದ್ದೀನಿ. ಈ ಬಟ್ಟೆ ಎಲ್ಲ ವಾಶ್ ಮಾಡಿ, ಸಾರಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಬಟ್ಟೆ ನನ್ನ ಮಾಮೂಲಿ ಡ್ಯೂಟಿಗೆ ನಾನು ಹೊರಡಬೇಕಾಗುತ್ತೆ. Mutual fund ನಾನು ಆಗಲೇ ಹೇಳಿದ್ನಲ್ಲ, ಒಂದು ಸಲ ಪ್ರಯತ್ನ ಪಡಿ, ಸ್ವಲ್ಪ ಅಮೌಂಟ್ ಇಡಿ, ನಿಮಗೆ ನಂಬಿಕೆ ಬರ ಬರುತ್ತೆ. ಐವತ್ತು ಸಾವಿರ ರೂಪಾಯಿ ಇಡಿ. ಐವತ್ತು ಸಾವಿರ ರೂಪಾಯಿ ಇಟ್ಬಿಟ್ಟು ಅವರು ವಾಟ್ಸಪ್ನಲ್ಲಿ ನೀವು ಯಾವ ನಂಬರನ್ನು ಬ್ಯಾಂಕಿಗೆ ಕೊಟ್ಟಿದ್ದೀರೋ, ಯಾವ ನಂಬರಿಂದ ನೀವು ದುಡ್ಡನ್ನ ಅಲ್ಲಿಗೆ ಪೇ ಮಾಡ್ತಿದ್ದೀರೋ ಆ ನಂಬರನ್ನು ಅಕೌಂಟಲ್ಲಿ ಆ ಒಂದು ನಂಬರಲ್ಲಿ ನಿಮಗೆ ವಾಟ್ಸಪ್ನ ಓಪನ್ ಮಾಡಿಕೊಡ್ತಾರೆ. ಪ್ರತಿದಿನದ ಒಂದು ವಹಿವಾಟನ್ನು ನೀವು ನೋಡ್ಕೋಬೋದು. ನಿಮ್ಮ ಅಮೌಂಟಿಗೆ ಎಷ್ಟು ಅಮೌಂಟ್ ಆಗಿದೆ, ಎಷ್ಟು ದುಡ್ಡು ಸೇರಿದೆ, ಇದರಲ್ಲಿ ಲಾಸ್ ಏನಾಗಿದೆ ಅಥವಾ ಆದಾಯ ಎಷ್ಟು ಬಂದಿದೆ, ಇದನ್ನೆಲ್ಲನೂ ನೀವು ತಿಳ್ಕೊಬೋದು. ಇದರಲ್ಲಿ ಯಾವುದೇ ರೀತಿಯಾದ ನನಗೆ ಯಾವುದೇ ರೀತಿಯಾದ ತೊಂದರೆ ಅಂತೂ ಖಂಡಿತ ಇಲ್ಲ. ಯಾಕೆಂದರೆ ಸರ್ಕಾರದಿಂದ ಮಾಡಿರ್ತಕ್ಕಂಥ ಈ ಸ್ಕೀಮನ್ನು ಉಪಯೋಗ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಸ್ಕೀಮ್ ಬಗ್ಗೆ, ನನಗೂ ಸಹ ಗೊತ್ತಿರಲಿಲ್ಲ, ಹಾಗಾಗಿ ಹೇಳ್ತಾ ಇರೋದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಲ್ಲಿಸಿ.